ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಅಮ್ಮು ಅಂತ್ಯಕಾಲ ಶುರುವಾಗಿದೆ ಅಂತ ಹೇಳ್ಬೋದು. ಈ ಕಡೆ ಅಮ್ಮು ಅಧ್ಯಾಯ ಅಂತ್ಯಗೊಳ್ತದೆ. ಹಾಗಾದರೆ ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮ ತುಂಬಾ ಪ್ಲ್ಯಾನ್ ಮಾಡ್ಕೊಂಡು ಬಂದ್ಲು. ಆರಾಧನಾ ಮದುವೆ ಆದಾಗಿಂದ ಕೂಡ ಆರಾಧನಾ ಸುಶಾಂತ್ ಒಟ್ಟಿಗೆ ಚೆನ್ನಾಗಿರೋದಕ್ಕೆ ಇಲ್ಲಿ ಅಮ್ಮು ಅವಕಾಶನೇ ಮಾಡಿಕೊಡ್ಲಿಲ್ಲ. ಇಲ್ಲಿ ಸುಶಾಂತ್ ಬದುಕನ್ನು ಸರ್ವನಾಶ ಮಾಡಿದ್ರೆ ಖಂಡಿತವಾಗ್ಲೂ ಈ ಮನೆ ಸರ್ವನಾಶ ಆಗತ್ತೆ, ಈ ಮನೆ ನೆಮ್ಮದಿ ಹಾಳಾಗತ್ತೆ, ನನ್ನ ಕೆಲಸ ಫಲಿಸತ್ತೆ, ನನ್ನ ಸೇಡು ಫಲಿಸತ್ತೆ ಅಂತ ಅಮ್ಮು ಯೋಚನೆ ಮಾಡ್ತಾ ಇದ್ಲು. ಅದಕ್ಕೋಸ್ಕರನೇ ಸುಶಾಂತ್ನ ಟಾರ್ಗೆಟ್ ಮಾಡಿದ್ಲು. ಆದರೆ ಸುಶಾಂತ್ ಮಾತ್ರ ಅಕ್ಕನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾನೆ. ಅವನಿಗೂ ಕೂಡ ತುಂಬ ಚೆನ್ನಾಗಿ ಗೊತ್ತು ಇಲ್ಲಿ ಅಮ್ಮು ಸಾಕಿದ ಮಕ್ಕಳು ಅಂತ. ಆದರೆ ತನ್ನ ಜೀವ ಬೇಕಿದ್ರು ಕೊಡ್ತಾನೆ ಇಲ್ಲಿ ಅಮ್ಮುಗೆ. ಸುಶಾಂತ್ ಅಷ್ಟು ಪ್ರೀತಿ ಮಾಡ್ತಿದ್ರು ಕೂಡ ಅಮ್ಮುಗೆ ಯಾವುದೇ ರೀತಿ ಕರುಣೆ ಕೂಡ ಇಲ್ಲ. ಇವತ್ತು ಆರಾಧನಾ ಸುಶಾಂತ್ ಒಂದಾಗಿದ್ದಾರೆ, ಮದುವೆ ಆಗಿದ್ದಾರೆ ಅಂದರೆ ಅದಕ್ಕೆಲ್ಲ ಕಾರಣ ಅಮ್ಮು ಅಂತಾನೆ ಹೇಳ್ಬೋದು. ಅಮ್ಮು ಗಂಡಂಗೋಸ್ಕರನೇ ಅವತ್ತು ಸುಶಾಂತ್ ಜೈಲು ಪಾಲ ಆಗಿದ್ದು, ಈ ಒಂದು ವಟ್ಟಾರಕ್ಕೆ ಬಂದಿದ್ದು ಆರಾಧನಾ ಪರಿಚಯ ಆಗಿತ್ತು. ಅದರಿಂದಾನೇ ಇವತ್ತು ಆರಾಧನಾ ಸುಶಾಂತ್ ಮದುವೆ ಆಗಿರುವುದು. ಇದಕ್ಕೆಲ್ಲ ಕಾರಣ ಅಮ್ಮುನೇ. ಆದರೆ ಇವತ್ತು ಅಮ್ಮು ಸುಶಾಂತ್ ಮತ್ತೆ ಆರಾಧನಾ ದೂರ ಮಾಡಬೇಕು ಅಂತ ಸುಶಾಂತ್ ಬದುಕಲ್ಲಿ ಮತ್ತೊಂದು ಹೆಣ್ಣು ಬರೋಕ್ಕೂ ಕೂಡ ಅವಕಾಶ ಮಾಡಿಕೊಡ್ತಿದ್ದಾರೆ. ಹಾಗಿದ್ರೆ ಒಮ್ಮೆ ಹೇಳ್ತಾರೆ ಇಲ್ಲಿ ಅಮ್ಮು, ನನಗೆ ಧರ್ಮೇಂದ್ರ ಪ್ರಧಾನ್ ಮೇಲೆ ಸೇಡಿದೆ, ಅದಕ್ಕೆ ನಾನು ಬಂದಿದ್ದು ಅಂತ. ಹಾಗಿದ್ರೆ ಧರ್ಮೇಂದ್ರ ಪ್ರಧಾನ್ ಹಾಗೆ ಅಮ್ಮು ನಡುವೆ ಯಾವ ಒಂದು ಗುಟ್ಟಿರಬಹುದು, ರಹಸ್ಯ ಇರಬಹುದು? ಕಥೆಯ ಮೊದಲಲ್ಲಿ ಇದ್ದಿದ್ದು ಜಸ್ಟ್ ಒಂದು ನಾನೇ ಯಾವಾಗಲೂ ಫೋಕಸ್ಫುಲ್ ಆಗಿರಬೇಕು, ನಾನು ಒಬ್ಬಳೇ ಮಗಳಾಗಿರಬೇಕು, ಎಲ್ಲ ನನಗೆ ಸಿಗಬೇಕು ಅನ್ನೋ ಒಂದು ಸೆಲ್ಫಿಶ್ನೆಸ್ ಅಷ್ಟೇ ಇತ್ತು. ಅದಕ್ಕೆ ಇಷ್ಟೆಲ್ಲ ಮಾಡ್ತಿದ್ರು. ಆದರೆ ಇತ್ತೀಚೆಗೆ ಕಥೆಲಿ ಒಂದು ಭಾರಿ ಟ್ವಿಸ್ಟನ್ನು ಕೊಟ್ಟರು ಒಂದಿನ. ಯಾಕೆ ನೀವು ಅಕ್ಕ ಇಷ್ಟು ದ್ವೇಷ ಇಟ್ಕೊಂಡಿದ್ರ ನಿಮ್ಮ ತಮ್ಮನ ಮೇಲೆ ಅಂತ ರೇಷ್ಮಾ ಕೇಳಿದಾಗ ಅಮ್ಮು ಹೇಳಿದ್ದು, ಧರ್ಮೇಂದ್ರ ಪ್ರಧಾನ್ ಕುಟುಂಬ ಸರ್ವನಾಶ ಆಗಬೇಕು, ನನ್ನ ಸೇಡು ಫಲಿಸ್ಬೇಕು, ಸುಶಾಂತಿ ಅವರ ಬದುಕು ನೆಮ್ಮದಿಯಾಗಿರೋದ್ರಿಂದ ಅವನ ಬದುಕು ಹಾಳಾಗುತ್ತೆ, ಇಡೀ ಮನೆ ಸರ್ವನಾಶ ಆಗುತ್ತೆ ಅಂತ. ಹಾಗಾದ್ರೆ ಧರ್ಮೇಂದ್ರ ಪ್ರಧಾನ್ ಮತ್ತೆ ಅಮ್ಮು ನಡುವೆ ಅಂಥದ್ದೇನು ರಹಸ್ಯ ಇರಬಹುದು? ಅಮ್ಮುಗೆ ಯಾಕೆ ಇಷ್ಟು ಸೇಡು ಸಿಟ್ಟು, ಅಂಥದ್ದೇನಿದೆ ರಹಸ್ಯ ಏನಿರಬಹುದು? ಅದು ಎಲ್ಲವೂ ಕೂಡ ಗೊತ್ತಾಗಬೇಕು, ಬಯಲಾಗಬೇಕು ಅಂದರೆ ಖಂಡಿತವಾಗ್ಲೂ ಕ್ಲೈಮ್ಯಾಕ್ಸ್ ಅಂಶಗಳು ಹತ್ರ ಬರ್ತಾ ಇದ್ದಂತೆ ಖಂಡಿತ ಎಲ್ಲದಕ್ಕೂ ಕೂಡ ಉತ್ತರ ಸಿಗತ್ತೆ. ಹಾಗಿದ್ರೆ ಇಲ್ಲಿ ಆರಾಧನಾನ ಸುಶಾಂತಿಂದ ದೂರ ಮಾಡೋಕೆ ಅಮ್ಮುಗೆ ಸಹಾಯ ಮಾಡಿದ್ದೆ ರೇಷ್ಮಾ. ರೇಷ್ಮಾ ಕೂಡ ಅಮ್ಮುಗೆ ತಿರುಗಿ ಬಿದ್ಲು. ಅಮ್ಮು ಪ್ಲಾನೇ ಇರಲಿಲ್ಲ ಅವಳು ಮನೆಗೆ ಬರೋದು ಎಲ್ಲವೂ ಕೂಡ. ಆದರೆ ಮನೆಗೆ ಬಂದ್ಲು, ಅಲ್ಲೇ ಜಾಂಡ ಊರಿದ್ಲು, ಇಲ್ಲೇ ಇರ್ತೀನಿ ಅಂತ ಪಟ್ಟಾಗಿ ಕೂತ್ಕೊಂಡ್ಲು. ಜೊತೆಗೆ ಅದಕ್ಕೆ ಕಾರಣ ಇಡೀ ಆಸ್ತಿ ಹೊಡಿಬೇಕು ಅನ್ನೋದು. ಇಲ್ಲಿ ಅಮ್ಮು ಕೂಡ ಇಡೀ ಆಸ್ತಿ ಹೊಡಿಬೇಕು ಅನ್ಕೊಂಡಿದ್ದಾರೆ. ಅಂಥದ್ರಲ್ಲಿ ರೇಷ್ಮಾ ಇಡೀ ಆಸ್ತಿ ಹೊಡಿಯೋಕೆ ಬಂದರೆ ಬಿಡ್ತಾರ? ಬಟ್ ಸುಮ್ಮನೆ ಇದ್ದಾರೆ. ಇಲ್ಲಿ ಆರಾಧನಾ ಮತ್ತು ಸುಶಾಂತ್ ನಡುವೆ ಒಂದು ದೊಡ್ಡ ಕಂದಕನೇ ಸೃಷ್ಟಿಯಾಗಿದೆ. ರೇಷ್ಮಾ ಮಗುವಿನ ತಂದೆ ಸುಶಾಂತ್ ಅಂತ ರಿಪೋರ್ಟಲ್ಲಿ ಬಂದ್ಬಿಟ್ಟಿದೆ. ಆ ಒಂದು ರಿಪೋರ್ಟ್ ಇವತ್ತು ಆರಾಧನಾ ಸುಶಾಂತಿಂದ ದೂರ ಆಗೋ ಹಾಗೆ ಮಾಡ್ತದ. ಆದರೆ ರಿಪೋರ್ಟ್ ಹೇಗಪ್ಪ ಬಂತು? ಅದಕ್ಕೂ ಕಾರಣ ಅಮ್ಮುನೇ. ಅಮ್ಮು ಸಹಾಯದಿಂದನೇ ರಿಪೋರ್ಟ್ ಬದಲಾಯಿತು. ಈ ಕಡೆ ಸುಶಾಂತ್ ರಿಪೋರ್ಟ್ ಬಂದಿದ್ರು ಕೂಡ ನಾನು ತಪ್ಪು ಮಾಡಿಲ್ಲ, ನನ್ನ ಹೆಂಡತಿಗೆ ದ್ರೋಹ ಮಾಡಿಲ್ಲ, ಯಾವತ್ತೂ ಆರಾಧನಾ ಅವರೇ ನನ್ನ ಬದುಕು ಪ್ರೀತಿ ಅಂತ ಒತ್ತಿ ಒತ್ತಿ ಹೇಳ್ತಿದ್ರು. ಇಲ್ಲಿ ಸಾವಿತ್ರಿ ಅವ್ರನ್ನ ಬಿಟ್ಟು ಯಾರೂ ಕೂಡ ನಂಬ್ತಿಲ್ಲ. ಆರಾಧನಾ ತುಂಬಾನೇ ನಂಬಿದ್ಲು ನಂಬಿದ್ಲು ನಂಬಿದ್ಲು, ಬಟ್ ನಂಬಿಕೆಗೆ ದ್ರೋಹ ಆಯಿತು ಅಂತ ಹೇಳ್ಬೋದು. ನಿಜವಾಗ್ಲೂ ಸುಶಾಂತ್ ದ್ರೋಹ ಮಾಡಿಲ್ಲ, ಬಟ್ ಆದರೂ ಕೂಡ ಇಲ್ಲಿ ರಿಪೋರ್ಟ್ ಆ ರೀತಿ ಹೇಳ್ತಿರೋದ್ರಿಂದ ಆರಾಧನಾ ಕುಸ್ತು ಹೋಗಿದ್ದಾಳೆ. ಅವಳು ರೇಷ್ಮಾ ಮನೆಗೆ ಬಂದಾಗ ಒಂದು ಮಾತು ಕೊಟ್ಟಿದ್ಲು, ನಿಜವಾಗ್ಲೂ ಕೂಡ ಈ ಮಗುವಿನ ತಂದೆ ಸುಶಾಂತೆ ಆದರೆ ಖಂಡಿತವಾಗ್ಲೂ ನಾನು ಈ ಮನೆಯಿಂದ ಹೋಗ್ತೀನಿ ಅಂತ. ಅದೇ ಕಾರಣಕ್ಕೆ ಇವತ್ತು ಮಗು ಅವ್ರದೇ ಅಂತ ಸಾಬೀತಾಗಿರುವುದರಿಂದಾಗಿ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ. ಇಲ್ಲಿ ಸಾವಿತ್ರಿ ಧರ್ಮೇಂದ್ರ ಪ್ರಧಾನ್ ಯಾರು ಎಷ್ಟೇ ಕೇಳ್ಕೊಂಡ್ರು ಕೂಡ ಅವಳ ನಿರ್ಧಾರ ಬದಲಾಗ್ತಿಲ್ಲ. ಆದರೆ ಹೋಗೋಕ್ಕೂ ಮುನ್ನ ನನ್ನ ಗಂಡನ ಮದುವೆನ ರೇಷ್ಮಾ ಜೊತೆ ಮಾಡಿಸಿ ಹೋಗ್ತೀನಿ, ಅವರಿಬ್ರು ಪ್ರೀತಿ ಸಂಕೇತವಾಗಿ ಮಗು ಇದೆ, ಅವರಿಬ್ರು ಈ ಮನೇಲಿ ಇರಬೇಕು, ಜೊತೆಗೆ ರೇಷ್ಮಾಗೆ ಮತ್ತು ಅವ್ರ ಮಗುವಿಗೆ ಒಂದು ನೈತಿಕ ಬೆಲೆ ಸಿಗಬೇಕು, ಅವರ ಸಂಬಂಧ ನೈತಿಕವಾಗಬೇಕು, ಅದೆಲ್ಲ ಆಗಬೇಕು ಅಂದರೆ ನಾನು ಈ ಮದುವೆನ ಮಾಡಿಸೇ ತೀರ್ತೀನಿ ಅಂತ ಶಪಥ ತೊಟ್ಟಿದ್ದಾಳೆ ಆರಾಧನಾ. ಇದಕ್ಕೆ ಸುಶಾಂತ್ ಬೇಡ ಅಂತ ಹೇಳಿ ಅಲ್ಲಿಗೆಳಿದ್ರು ಕೂಡ ಸುಶಾಂತ್ ಬಾಯನ್ನ ಕೂಡ ಮುಚ್ಚಿಸ್ತಾಳೆ ಆರಾಧನಾ. ಈ ಕಡೆ ಸಾವಿತ್ರಿ ಧರ್ಮೇಂದ್ರ ಅವ್ರಿಗೂ ಕೂಡ ಸಾವಧಾನ ಹೇಳ್ತಾಳೆ, ನಾನು ಬರೋಕ್ಕೂ ಮುನ್ನ ಸುಶಾಂತ್ ಅವ್ರನ್ನ ಪ್ರೀತಿ ಮಾಡ್ತಿದ್ರು, ಅವ್ರ ಸೊಸೆಯಾಗಿ ಬರ್ತಾರೆ ಅಂತ ನಿಮಗೆ ಗೊತ್ತಿತ್ತು, ಹಾಗಾಗಿ ನಾನೇ ಅವರಿಬ್ರು ನಡುವೆ ಬಂದಿರೋದ್ರಿಂದಾಗಿ ಹೋಗ್ತಾ ಇದ್ದೀನಿ. ನಾನು ಒಂದು ಮುಗ್ದೋಗಿರುವ ಅಧ್ಯಾಯ ಇನ್ನೂ ಬಂದಿದ್ದೆ ಅನ್ನೋದನ್ನೇ ಮರೆತುಬಿಟ್ಟು ನಿಮ್ಮ ಸೊಸೆ ಮಗನ ಜೊತೆ ಮೊಮ್ಮಗು ಜೊತೆ ಚೆನ್ನಾಗಿರಿ ಅಂತ ಹೇಳ್ತಿದ್ದಾಳೆ. ಇದು ಎಲ್ಲವನ್ನ ಕೂಡ ಅರ್ಗಿಸ್ಕೊಳ್ಳೋದು ಕಷ್ಟ ಆಗ್ತದೆ. ಧರ್ಮೇಂದ್ರ ಪ್ರಧಾನ್ ಅಂತೂ ಅವ್ರ ಮಗನ ಮೇಲೆ ಕೆಂಡ ಕಾರ್ತಿದ್ದಾರೆ, ಇದು ಬದಲಾಗೋ ಜಾಯಮಾನನೇ ಅಲ್ಲ ಅಂತ. ತನ್ನ ಸ್ನೇಹಿತನ ಮಗಳಿಗೆ ಅನ್ಯಾಯ ಆಗ್ತದೆ ಅಂತ ನೊಂದ್ಕೂತಿದ್ದಾರೆ, ಪಾಪ ಪ್ರಜ್ಞೆ ಆಗ್ತದೆ. ಖಂಡಿತ ನಾವು ಮೇಲಿದ್ದವರು ಎಷ್ಟು ಬೇಗ ಮೇಲೆ ಹೋದ್ರು ಅಷ್ಟೇ ಬೇಗ ಕೆಳಗಡೆ ಬಿದ್ದು ಹೋಗ್ಬಿಡ್ತೀವಿ, ಖಂಡಿತ ನಾವು ಮುಂದೆ ಚೆನ್ನಾಗಿರೋಕ್ ಸಾಧ್ಯ ಇಲ್ಲ, ಹೆಣ್ಮಗ್ಳಿಗೆ ಅನ್ಯಾಯ ಆಗ್ಬಿಟ್ರೆ ನನ್ನ ಮಗನಿಂದ ಅಂದಿದ್ರು. ಆದ್ರೆ ಇವತ್ತು ಹೊರನೋಟಕ್ಕೆ ಅನ್ಯಾಯ ಆಗಿದೆ, ಹಾಗಾಗಿ ಶಪಿಸ್ತಿದ್ದಾರೆ ತಮ್ಮ ಮಗನ ಬಗ್ಗೆ, ಅವರೇ ಅವ್ರ ಬಗ್ಗೆ ಶಪಿಸ್ಕೋತಿದ್ದಾರೆ ಧರ್ಮೇಂದ್ರ ಪ್ರಧಾನ್. ಅವ್ರು ಯಾವತ್ತಿದ್ರು ಕೂಡ ಆರಾಧನನೇ ನನ್ನ ಸೊಸೆ ಅಂತ ಅನ್ಕೊಳ್ಳೋರು, ಆದ್ರೆ ಇವತ್ತು ನನ್ನ ಮಗನಿಂದ ಈ ಮಗು ಬದುಕು ಹಾಳಾಗ್ತದೆ, ಯಾವತ್ತಿದ್ರು ನೀನ್ ನನ್ನ ಸೊಸೆ, ಈ ಮನೇಲಿ ನೀನ್ ಇರ್ಬೇಕು, ಅವನಿಗೆ ಜಾಗ ಇಲ್ಲ ಅಂತಾರೆ. ಬಟ್ ಆರಾಧನಾ ತನ್ನ ಗಂಡನ್ನ ಉಳಿಸ್ಕೋತಾಳೆ. ಆದ್ರೆ ಧರ್ಮೇಂದ್ರ ಪ್ರಧಾನ್ ಅವರಂತೂ ನನ್ನ ಜೀವನದ ಕೊನೆ ತನಕ ಯಾವುದೇ ಕಾರಣಕ್ಕೂ ಈ ಸುಶಾಂತ್ ಜೊತೆ ಮಾತನಾಡೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ರೇಷ್ಮಾ ಕೂಡ ಮದ್ವೆ ಆಗ್ಬೇಕು ಅನ್ನೋ ಇಂಟೆನ್ಷನ್ ಇಲ್ಲ, ಜಸ್ಟ್ ಆಸ್ತಿ ಹೊಡಿಬೇಕು ಅನ್ನೋದಷ್ಟೇ ಅವಳಿಗಿರೋದು. ಆದ್ರೆ ಇಲ್ಲಿ ಅಮ್ಮು, ಗಣಪತಿ ಅಂಕಲ್, ನಂದು ಎಲ್ಲರೂ ಕೂಡ ಸೇರ್ಕೊಂಡು ಇಲ್ಲಿ ರೇಷ್ಮಾ ಮದುವೆ ಆಗೋಕೆ ಒಪ್ಪಿಸ್ತಾರೆ. ಡಿವೋರ್ಸ್ ತಗೊಂಡಿದ್ದೆ, ಆಮೇಲೆ ಏನ್ ಬೇಕಿದ್ರು ಆಗತ್ತೆ, ಆಸ್ತಿ ಕೂಡ ಸಿಗತ್ತೆ ಅಂತ. ಹಾಗಾಗಿ ರೇಷ್ಮಾ ಕೂಡ ಮದುವೆಗೆ ಒಪ್ಕೊಂಡಿದ್ದಾಳೆ. ಮನ್ಸಿಲ್ದೇ ಇರೋ ಮನ್ಸಲ್ಲಿ ಸುಶಾಂತ್ ಇದ್ದಾನೆ. ಇಲ್ಲಿ ಆರಾಧನಾ ಮಾತ್ರ ಸುಶಾಂತ್ ಮತ್ತೆ ರೇಷ್ಮಾನ ಮದ್ವೆ ಮಾಡಿಸ್ಬೇಕು ಅಂತಿದ್ದಾಳೆ. ಆದ್ರೆ ಇದ್ರ ನಡುವೆ ಆರಾಧನಾ ಕಾಣಿಸ್ತಿಲ್ಲ. ಮನೇಲೆಲ್ಲ ಗಾಬರಿ ಆಗಿದ್ದಾರೆ, ಅಮ್ಮನ ಮನೆಗೆ ಹೋಗಿಲ್ಲ, ದೇವಸ್ಥಾನಕ್ಕೆ ಹೋಗಿರ್ಬೋದು ಅಂತ ಅನ್ಕೋತಿದ್ದಾರೆ. ಹಾಗಿದ್ರೆ ಆರಾಧನಾ ಹೋಗಿರೋದು ಎಲ್ಲಿಗೆ? ಮದುವೆ ತಯಾರಿ ಮಾಡ್ಲಿಕ್ಕ? ಅಥವಾ ಅವಳು ತುಂಬಾ ಚೆನ್ನಾಗಿ ಗೊತ್ತು ಇಷ್ಟೆಲ್ಲ ಮಾಡಿರೋದು ಅಮ್ಮುನೇ, ಅಮ್ಮು ನಮ್ಮನ್ನ ದೂರ ಮಾಡ್ಬೇಕು ಅಂತ ತುಂಬಾ ಕಿತಾಪತಿ ಮಾಡಿದ್ಲು, ಇದನ್ನು ಕೂಡ ಏನಾದ್ರೂ ಮಾಡಿದ್ಲ ಅನ್ನೋ ಅನುಮಾನ ಬರುತ್ತೆ. ಬಟ್ ರೇಷ್ಮಾ ಮಗುವಿನ ತಂದೆ ಸುಶಾಂತ್ ಅಂದಮೇಲೆ ಅವರಿಬ್ರು ನಡುವೆ ಸಂಬಂಧನೇ ಇತ್ತು, ಅದನ್ನ ಯೂಸ್ ಮಾಡ್ಕೊಂಡ್ರು ಅನ್ಕೊಂಡಿದ್ದಾರೆ ಅಂತ ಅನ್ಕೊಂಡ್ಬಿಡ್ತಿದ್ದಾಳೆ. ಆದ್ರೆ ಆಕೆ ಹಾಸ್ಪಿಟಲ್ಗೆ ಬಂದಿದ್ದು ಆರಾಧನಾಗೆ ಅನುಮಾನ ತರಿಸುತ್ತಾ, ಈಕೆನೇ ಏನಾದ್ರೂ ಮಾಡಿರ್ಬೋದು ಅಂತ ತನ್ನ ಗಂಡನ ಮೇಲಿರೋ ನಂಬಿಕೆಯಿಂದ ಅದರ ಸತ್ಯನ ಹುಡ್ಕೊಂಡು ಹೋಗಿದ್ದಾಳ. ಅವಳ ಮುಂದೆ ಸತ್ಯ ತೆರೆದುಕೊಳ್ಳುತ್ತಾ? ಆಕೆಗೆ ಸತ್ಯ ಗೊತ್ತಾದ್ರೂ ಕೂಡ ಸಾಕ್ಷಿ ಸಮೇತ ಎಲ್ಲವನ್ನ ಕೂಡ ಬಯಲು ಮಾಡ್ಬೇಕು, ಇಲ್ಲ ಅಂದ್ರೆ ಅಮ್ಮು ಎಸ್ಕೇಪ್ ಆಗ್ತಾಳೆ ಅನ್ನೋ ಕಾರಣಕ್ಕೆ ಮದುವೆ ಅನ್ನೋ ನಾಟಕ ಮಾಡೋದ್ರ ಮುಖಾಂತರ ಆರಾಧನಾ ಸುಶಾಂತ್ನ ಮದುವೆ ಮಾಡೋದಾಗಿ ಹೇಳಿ ಮದುವೆ ದಿನ ಇಲ್ಲಿ ಅಮ್ಮು ಏನೇನ್ ಮಾಡಿದಾಳೆ ಅನ್ನೋದಕ್ಕೆ ಎಲ್ಲದಕ್ಕೂ ಕೂಡ ಪ್ರೂಫ್ ತಗೋತಾಳ. ಈ ಕಡೆ ರೇಷ್ಮಾ ಮುಂದೆ ಬಂದು ಅವಳ ನಾಟಕನ ಆರಾಧನಾ ಸಾಕ್ಷಿ ಸಮೇತ ಬಯಲ್ ಮಾಡಿ ಜೈಲ್ಗೆ ಹಾಕಿಸ್ತೀನಿ ಅಂತ ಏನಾದ್ರೂ ಬೆದರಿಸಿದ್ರೆ ಖಂಡಿತವಾಗ್ಲೂ ರೇಷ್ಮಾನೇ ಇಲ್ಲಿ ಅಮ್ಮು ಮುಖವಾಡನ ಕಳ್ಸಿಡ್ತಾರೆ. ಹಾಗಿದ್ರೆ ರೇಷ್ಮಾ ಒಬ್ಳೇ ಇಲ್ಲಿ ಆರಾಧನಾಗೆ ಇರೋದು ಅಮ್ಮು ಮುಖವಾಡ ಕಳ್ಸಿಡೋಕೆ. ಹಾಗಾಗಿ ಇದೇ ಸಂದರ್ಭನ ಯೂಸ್ ಮಾಡಿಕೊಂಡು ಅಮ್ಮುವಿನ ಅಧ್ಯಾಯಕ್ಕೆ ಅಂತ್ಯವಾಡುವುದಕ್ಕೆ ಆರಾಧನಾ ಮುಂದಾಗಬಹುದು. ಅದ್ರ ಮುಖಾಂತರ ಧರ್ಮೇಂದ್ರ ಪ್ರಧಾನ್ ಅಮ್ಮು ನಡುವೆ ಏನಿತ್ತು ಸೇಡು, ಏನ್ ಅನ್ಯಾಯ ಆಗಿದೆ ಅಮ್ಮುಗೆ, ಯಾಕೆ ಇಂಥ ಒಂದು ದ್ವೇಷ ಈ ಒಂದು ಮನೆ ಮೇಲೆ ಅನ್ನೋದು ಕೂಡ ಬಯಲಾಗತ್ತೆ. ಅದರ ಮುಖಾಂತರ ಈ ಕಡೆ ಅಮ್ಮು ತಾನೇನು ಎಂತು ಎಲ್ಲವನ್ನ ಕೂಡ ಎಲ್ಲರ ಮುಂದೆ ಹೇಳ್ತಿದ್ದಾಗೆ ಎಲ್ರಿಗೂ ಕೂಡ ಬಿಗ್ ಶಾಕ್ ಆಗ್ಬೋದು. ಏನಿರ್ಬೋದು ಅದರ ಟ್ವಿಸ್ಟ್, ಹೇಗಿರ್ಬೋದು ಕ್ಲೈಮ್ಯಾಕ್ಸ್, ಇದೆಲ್ಲ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.